ವೀಕ್ಷಕರೇ, ಎರಡು ವರ್ಷಗಳ ಹಿಂದೆ ಈ ಒಂದು ಘಟನೆ ಇಡೀ ಕೇರಳವನ್ನೇ ಬೆಚ್ಚಿ ಬೀಳಿಸಿತು. ಕೇರಳ ಮಾತ್ರವಲ್ಲ, ಇಡೀ ದೇಶವೇ ಈ ಘಟನೆಯ ಬಗ್ಗೆ ಭಾರಿ ಚರ್ಚೆ ಮಾಡಿತು. ಸೋಷಿಯಲ್ ಮೀಡಿಯಾದಲ್ಲಂತೂ ಈ ಘಟನೆ ಸಿಕ್ಕಾಪಟ್ಟೆ ಸದ್ದು ಮಾಡಿತು. ಅವಳು ಅಷ್ಟೊಂದು ಕ್ರೂರಿನ, ಪ್ರೀತಿಯನ್ನ ಕೊಂದು ಪ್ರೀತಿಯನ್ನೋ ಪದಕ್ಕೆ ಮಸಿ ಬಳಿದು ಬಿಟ್ಲು ಎಂದೆಲ್ಲ ಜನರು ಆ ಘಟನೆಯ ಬಗ್ಗೆ ಮಾತನಾಡಿದರು. ಅಷ್ಟಕ್ಕೂ ಯಾವುದು ಆ ಘಟನೆ, ಏಳು ವರ್ಷದ ಹಿಂದೆ ಅಂಥದ್ದೇನ್ ನಡೆಯಿತು ಎಂಬ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಆಕೆ ಸುರಸುಂದರಿ, ಸುಂದರಿ ಮಾತ್ರವಲ್ಲ, ಕಾಲೇಜಿಗೆ ರ್ಯಾಂಕ್ ಸ್ಟೂಡೆಂಟ್ ಕೂಡ ಹೌದು. ಕಾಲೇಜಿನಲ್ಲಿ ತನ್ನ ಬ್ಯೂಟಿ ಮತ್ತು ಬುದ್ಧಿವಂತಿಕೆಯಿಂದಲೇ ಎಲ್ಲರನ್ನ ತನ್ನತ್ತ ಸೆಳೆಯುತ್ತಿದ್ಲು. ಆದರೆ ಆಕೆ ಮನಸ್ಸು ಮಾತ್ರ sharon raj ಮೇಲಿತ್ತು. ಈ sharon raj radiology ವಿದ್ಯಾರ್ಥಿ. ಒಮ್ಮೆ ಯಾವುದೋ ಕಾರಣಕ್ಕೆ ಇಬ್ಬರ ನಡುವೆ ಆದ ಮೊದಲ ಪರಿಚಯ ಸ್ನೇಹಕ್ಕೆ ತಿರುಗಿ ಪ್ರೀತಿಯೂ ಹುಟ್ಟಿಕೊಂಡಿತು. ಕಾಲೇಜಿನಲ್ಲಿ ಪ್ರೇಮ ಪಕ್ಷಿಗಳಂತೆ ಹಾರಾಡ್ತಿದ್ರು. ಆಗಾಗ ಹೊರಗಡೆ ಟ್ರಿಪ್ ಹೋಗೋದು, ಜಾಲಿ ಮಾಡೋದು ನಡೀತಿತ್ತು. ದಿನ ಕಳೆದಂತೆ ಇಬ್ಬರ ನಡುವಿನ ಪ್ರೀತಿ ತುಂಬಾ ಗಟ್ಟಿಯಾಯ್ತಾ ಹೋಯ್ತು. sharon raj ಮಾತ್ರ ಗ್ರೀಷ್ಮಾಳನ್ನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದ. ಆಕೆ ಏನೇ ಹೇಳಿದ್ರೂ ಇಲ್ಲ ಎನ್ನದೇ ಅದನ್ನ ಮಾಡ್ತಿದ್ದ. ಹೀಗೆ ಶರುಣ್ ಮತ್ತು greeshma ಲವ್ ಚೆನ್ನಾಗಿಯೇ ಸಾಕ್ತಿತ್ತು. ಎಲ್ಲಾ ಪ್ರೀತಿಗಳಲ್ಲೂ ಯಾವ್ದಾದ್ರೂ ಒಂದ್ ಟ್ವಿಸ್ಟ್ ಇದ್ದೇ ಇರುತ್ತೆ ಅಲ್ವಾ? ಅದೇ ಟ್ವಿಸ್ಟ್ ಇವರಿಬ್ಬರ ಪ್ರೀತಿಯಲ್ಲೂ ಎದುರಾಯಿತು. ಅದೇನೆಂದ್ರೆ, greeshma ಮನೆಯಲ್ಲಿ ಆಕೆಗೆ ಮದುವೆ ಮಾಡಲು ತಯಾರಿ ನಡೆಸಿದ್ರು. ಆಕೆಗಾಗಿ ಯೋಧನೊಬ್ಬನನ್ನ ಅವರ ಕುಟುಂಬ ನಿಶ್ಚಯ ಮಾಡಿತು. ಆ ಯೋಧನ ಕುಟುಂಬ ಬಹಳ ಶ್ರೀಮಂತ ಕುಟುಂಬ. ಆದ್ರೆ ಶರುಣ್ ಮಾತ್ರ ಮಧ್ಯಮ ಕುಟುಂಬದ ಹುಡುಗ. ಯೋಧನನ್ನ ಮದುವೆ ಆದ್ರೆ ತನ್ನ ಜೀವನ ರಿಚ್ ಆಗಿರುತ್ತೆ ಅಂತ ದುರಾಸೆಗೆ ಬಿದ್ದ greeshma ಶರುಣ್ನಿಂದ ದೂರವಾಗಲು ನಿರ್ಧಾರ ಮಾಡಿದ್ಲು. ಮೊದಮೊದಲು ಲವ್ ಬ್ರೇಕಪ್ ಮಾಡಿಕೊಳ್ಳೋಣ ಅಂತ ಶರುಣ್ ಮನವೊಲಿಸಲು ಪ್ರಯತ್ನ ಮಾಡಿದ್ಲು. ಆದ್ರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದ ಶರುಣ್ ಗ್ರೀಷ್ಮಳನ್ನ ಬಿಟ್ಟುಕೊಡಲು ತಯಾರಿರಲಿಲ್ಲ. ಆದ್ರೆ greeshma ಮಾತ್ರ ಹೇಗಾದ್ರೂ ಮಾಡಿ ಶರುಣ್ನಿಂದ ದೂರ ಆಗ್ಲೇಬೇಕು ಅಂದುಕೊಂಡಿದ್ದಳು. ನನ್ನ ಜಾತಕದಲ್ಲಿ ಮೊದಲ ಗಂಡ ಸಾಯ್ತಾನೆ ಹೀಗಂತ ಹೇಳಿದ್ರು ಶರುಣ್ ಮಾತ್ರ greeshma ನೀನೇ ನನ್ನ ಪ್ರಾಣ ಎನ್ನುತ್ತಿದ್ದ. ಜೀವ ಬೇಕಾದ್ರೂ ಕೊಡ್ತೀನಿ, ನಿನ್ನ ಮಾತ್ರ ಬಿಟ್ಟು ಕೊಡಲ್ಲ ಅಂತಿದ್ದ. ಶರುಣ್ನ ಈ ಮಾತುಗಳಿಂದ ಗ್ರೀಷ್ಮಳಿಗೆ ಏನ್ ಮಾಡ್ಬೇಕೆಂದು ತಿಳಿಲಿಲ್ಲ. ಶರುಣ್ ನನ್ನನ್ನ ಬಿಡಲ್ಲ ಅಂತ ಗ್ರೀಷ್ಮಾಗೆ ಗೊತ್ತಾಯ್ತು. ಎಲ್ಲ ಪ್ರಯತ್ನಗಳು ಫೇಲ್ ಆದಾಗ ಕೊನೆಯ ತೀರ್ಮಾನಕ್ಕೆ ಬಂದಳು. ಕೊಲೆ ಮಾಡಲು ಪ್ಲಾನ್ ಮಾಡಿದ್ಲು. ಆತನಿಗೆ ಅನುಮಾನ ಬರದಂತೆ ಮುಗಿಸಿಬಿಡಲು ಮುಂದಾದ್ಲು. ಎರಡ್ ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಹದಿಮೂರು greeshma ಮತ್ತು ಶರುಣ್ ಸುಮಾರು ಒಂದು ಗಂಟೆ ಏಳು ನಿಮಿಷಗಳ ಕಾಲ ಸೆಕ್ಸ್ ಬಗ್ಗೆ ಮಾತನಾಡಿದರು. ಗ್ರೀಷ್ಮಾಳೆ ಸೆಕ್ಸ್ಗಾಗಿ ಒತ್ತಾಯ ಮಾಡಿದ್ರಿಂದ ಶರುಣ್ ಅಕ್ಟೋಬರ್ ಹದಿನಾಲ್ಕರಂದು ಆಕೆಯ ಮನೆಗೆ ಹೋದ. ಯಾರೂ ಇಲ್ಲದ ಸಮಯ ನೋಡಿ ಶರುಣ್ನನ್ನ greeshma ಕರೆಸಿಕೊಂಡಿದ್ಲು. ಈ ವೇಳೆ ಶರುಣ್ ಜೊತೆ ದೇಹ ಹಂಚಿಕೊಂಡ greeshma ಒಳಗೊಳಗೆ ಶರುಣ್ನನ್ನ ಮುಗಿಸಲು ಮಸಲತ್ತು ಮಾಡ್ತಿದ್ಲು. ಆಯುರ್ವೇದಿಕ್ ಔಷಧದಲ್ಲಿ ಪ್ಯಾರಾಕ್ವಾಟ್ ಎಂಬ ವಿಷವನ್ನ ಬೆರೆಸಿ ಶರುಣ್ಗೆ ಕುಡಿಸಿದ್ಲು.
ಅಚ್ಚರಿಯ ಸಂಗತಿ ಏನ್ ಗೊತ್ತಾ? ಯಾವ ರೀತಿ ಸಾಯಿಸಬಹುದು ಅಂತ ತಿಳಿಯಲು ಕೇವಲ ಎರಡು ಗಂಟೆಗಳಲ್ಲಿ ಇಪ್ಪತ್ಮೂರು ಇಂಟರ್ನೆಟ್ ಸೈಟ್ಗಳನ್ನ Greeshma ಹುಡುಕಾಡಿದ್ಲು. ಕಷಾಯ ಕುಡಿದ ಸ್ವಲ್ಪ ಹೊತ್ತಲ್ಲೇ ಶರುಣ್ ಅಸ್ವಸ್ಥಗೊಂಡ. ತನ್ನ ಸ್ನೇಹಿತನಿಗೆ ಕರೆ ಮಾಡಿ ಕರೆಸಿಕೊಂಡು ಆಸ್ಪತ್ರೆಗೆ ದಾಖಲಾದ. ಸುಮಾರು ಹನ್ನೊಂದು ದಿನಗಳ ಕಾಲ ಸಾವು ಬದುಕಿನ ನಡುವೆ ಹೋರಾಡಿದ ಶರುಣ್ ಅಕ್ಟೋಬರ್ ಇಪ್ಪತ್ತೈದರಂದು ಬಹು ಅಂಗಾಂಗ ವೈಫಲ್ಯದಿಂದ ಮೃತಪಟ್ಟನು. ಆದರೆ ಸಾಯುವ ಹಂತದಲ್ಲೂ Greeshma ವಿರುದ್ಧ ಶರುಣ್ ಆರೋಪ ಮಾಡಲೇ ಇಲ್ಲ. ಆದರೆ ಪಾಲಕರಿಗೆ ಅನುಮಾನ ಬಂದು ವಿಚಾರಿಸಿದಾಗ ಗ್ರೀಷ್ಮಳ ಬಗ್ಗೆ ಹೇಳಿದ್ದ. ಬಳಿಕ ಪಾಲಕರು ದೂರು ದಾಖಲಿಸಿದ್ರು. ಪ್ರಕರಣದ ತನಿಖೆ ಆರಂಭಿಸಿದ ಪೊಲೀಸರು ಗ್ರೀಷ್ಮಳನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ಈ ವೇಳೆ Greeshma ಸಾಕಷ್ಟು ಐಡ್ರಾಮಾ ಮಾಡಿದ್ಲು. ಆದರೆ ಪೊಲೀಸರ ವಿಚಾರಣೆಗೆ ಎದುರಿದ Greeshma ಅಕ್ಟೋಬರ್ ಮೂವತ್ತೊಂದರಂದು ತಾನೇ ಕೊಲೆ ಮಾಡಿದ್ದಾಗಿ ಒಪ್ಪಿಕೊಂಡ್ಲು. ಇದಾದ ಬಳಿಕ ಗ್ರೀಷ್ಮಳನ್ನ ಜೈಲಿಗೆ ಕಳುಹಿಸಲಾಯಿತು. ಈ ಪ್ರಕರಣ ನಡೆದ ಒಂದು ವರ್ಷದ ಬಳಿಕ Greeshma ಜಾಮೀನು ಪಡೆದುಕೊಂಡು ಹೊರಗಡೆ ಬಂದಿದ್ಲು. ಆದರೆ ವಿಚಾರಣೆ ಮಾತ್ರ ನಡೆಯುತ್ತಲೇ ಇತ್ತು. ಸಾಕ್ಷ್ಯಾಧಾರಗಳು ಬಲವಾಗಿದ್ದರಿಂದ ಸುಮಾರು ಏಳು ವರ್ಷಗಳ ನಂತರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತರಂದು ಗ್ರೀಷ್ಮಾಗೆ ನ್ಯಾಯಾಲಯ ಗಲ್ಲು ಶಿಕ್ಷೆಯನ್ನ ವಿಧಿಸಿದೆ. ಗ್ರೀಷ್ಮಾಳಿಗೆ ಸಹಾಯ ಮಾಡಿದ ಅವರ ಚಿಕ್ಕಪ್ಪ ನಿರ್ಮಲ ಕುಮಾರನ್ ನಾಯರ್ಗೂ ಮೂರು ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ಹಾಗೂ ಏಳು ಲಕ್ಷ ರೂಪಾಯಿ ದಂಡ ವಿಧಿಸಿದೆ. ಹಲವು ದಿನಗಳ ಕಾನೂನು ಹೋರಾಟಕ್ಕೆ ಕೊನೆಗೂ ಫಲ ಸಿಕ್ಕಿತು ಎಂಬ ಭಾವನೆ ಶರುಣ್ ಪಾಲಕರಲ್ಲಿ ಮೂಡಿತು. ಆದರೆ ಆರೋಪಿ Greeshma ಮಾತ್ರ ಯಾವುದೇ ಎಕ್ಸ್ಪ್ರೆಷನ್ ತೋರಿಸದಿರುವುದು ಅಚ್ಚರಿಗೆ ಕಾರಣವಾಯಿತು. ಇದೊಂದು ಅಪರೂಪದ ಪ್ರಕರಣವೆಂದು ಗಮನಿಸಿರುವ ನ್ಯಾಯಾಲಯ ಗಲ್ಲು ಶಿಕ್ಷೆಯನ್ನ ವಿಧಿಸಿದೆ. ಗ್ರೀಷ್ಮಾಳ ಕೃತ್ಯ ನಂಬಿಕೆ ದ್ರೋಹ, ಜ್ಯೂಸ್ನಲ್ಲಿ ಏನೋ ಮಿಕ್ಸ್ ಆಗಿದೆ ಎಂದು ಶರುಣ್ ಭಾವಿಸಿದ್ದ. ಅದಕ್ಕಾಗಿಯೇ ಆತ ಸಾಯುವ ಕೊನೆಯಲ್ಲಿ ವಿಡಿಯೋ ರೆಕಾರ್ಡ್ ಕೂಡ ಮಾಡಿದ್ದ. ಆದರೆ Greeshma ಮೇಲೆ ಮಾತ್ರ ಯಾವುದೇ ಆರೋಪವನ್ನ ಮಾಡಿರಲಿಲ್ಲ. ಇನ್ನು ಶರುಣ್ ಗ್ರೀಷ್ಮಾಳ ಮೇಲೆ ಹಲ್ಲೆ ಮಾಡಿದ್ದಾನೆ ಎಂಬುದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಹಂತ ಹಂತವಾಗಿ ಶರುಣ್ನನ್ನ ಕೊಲ್ಲುವುದೇ ಆಕೆಯ ಗುರಿಯಾಗಿತ್ತು ಎಂದು ನ್ಯಾಯಾಲಯ ತೀರ್ಪು ನೀಡಿದೆ.